Hi friends, welcome back to my YouTube channel. ಬನ್ನಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿಂದ ಏನು ಸ್ಪೆಷಲ್ ಅಂತ ನೋಡಿ ಫ್ರೆಂಡ್ಸ್. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಗಿಡಿಗೆ ಪೂಜೆ ಗೀಜೆ ಎಲ್ಲ ಆಯಿತು. ಅನ್ನ ಸಾರು ಮಾಡಿದ್ದೆ ಅಷ್ಟೇ, ಅದಕ್ಕೆ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಪೂಜೆ ಮಾಡಿದೆ. ಇವತ್ತು ರಾಗಿ ಮಾಲ್ಟ್ ಮಾಡೋಣಂತ. ಇವಾಗ ಖಾಲಿ ಆಗಿತ್ತಲ್ಲ ಮನೇಲಿರೋದು. ನನ್ನ ಮಗು ಟೀ ಬಿಸ್ಕೆಟ್ ತುಂಬ ಇದಾಗ್ತಾಯಿದ್ದಾಳೆ, ಅದಕ್ಕಾಗಿಯೇ ಅದು ಕಟ್ ಮಾಡಿಬಿಟ್ಟು ಪೌಡ್ರ್ ಮಾಡಬೇಕಂತ ಇದ್ದೀನಿ, ಕಾಳುಗಳದೆಲ್ಲ ಸೇರಿಸಿ. ಬನ್ನಿ ಇವಾಗ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ಹೊಸ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ. ನಾನಿವಾಗ ಒಂದು 22 ವೆರೈಟೀಸ್ ಮಾಡ್ತಾಯಿದ್ದೀನಿ. ಬೇಳೆಗಳು ಕಾಳುಗಳು ಸೇರಿಸಿ ಪೌಡ್ರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಗಳು ಟೀ ಬಿಸ್ಕೆಟ್ ಇಲ್ಲದೆ ಇರ್ತಾಯಿಲ್ಲ. ಇತ್ತು ನಾವು ಮುಂಚೆ ಖಾಲಿಯಾಗಿದೆ, ಬರೀ ರಾಗಿ ಗಂಜಿ ಮಾತ್ರ ಕುಡಿತಾ ಇಲ್ಲ ಅವಳು. ಅದಕ್ಕೆ ಬನ್ನಿ ಇವಾಗ ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ವೆರೈಟೀಸ್ ಇದೆ ಎಲ್ಲ. ರಾಗಿನ ಫಸ್ಟ್ ರಾಗಿ ನೋಡಿ, 1 kg ರಾಗಿ ತೊಗೊಂಡಿದ್ದೀನಿ ನೋಡಿ. 1 kg ರಾಗಿ, ಅದಕ್ಕೆ ಸಬ್ಬಕ್ಕಿ ಇದು 100 ಗ್ರಾಮ್ ಇದೆ. ಸಾಬುದಾನಿ ಅಂತೀವಲ್ಲ, ಸಾಬುದಾನಿ 100 ಗ್ರಾಮು. ಇದು ರಾಜ್ಮಾ ನೋಡಿ, ಕೆಂಪುದೊಂದಿದೆ, ಇದೊಂದಿದೆ, ಬ್ರೌನ್ ಒಂದಿದೆ. ಹಾಗೆ ಕಡಲೆಕಾಳು ಎಲ್ಲ 100-100 ಗ್ರಾಮ್ ಅಷ್ಟು ಬೇಳೆಗಳು. ಇವಾಗ ಇದು ಗೋಧಿ, ಜವೆ ಗೋಧಿ ಅಂತಾರಲ್ಲ, ನಮ್ಮ ಸೈಡ್ ಹೊಲಗೋಧಿ ಅಂತಾರೆ. ಇದು ಇತ್ತು, ಅದಕ್ಕೆ ಇದೊಂದು ಸ್ವಲ್ಪ ಹಾಕೋಣ ಅಂತ ನೋಡಿ ಈ ಥರ. ಹಾಗೆ ನೋಡಿ ಬಾದಾಮಿ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡಿದ್ದೀನಿ ಬಾದಾಮು, ಪಿಸ್ತಾ, ಹಾಗೆ ಪಂಪ್ಕಿನ್ ಸೀಡ್ಸು, ಗೋಡಂಬಿ ಮತ್ತು ಮೆಂತ್ಯ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅಂದರೆ ಮೆಂತ್ಯ ಒಳ್ಳೆಯದಲ್ವ ಬೋನ್ಸ್ಗೆಲ್ಲ, ಮಕ್ಕಳಿಗೂ ಹೆಲ್ತ್ ಕೊಡೋದು, ಕೂದಲಿಗೆಲ್ಲ ಒಳ್ಳೆಯದಂತ ಮೆಂತ್ಯ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹಾಗೆ ನೋಡಿ ಉದ್ದಿನ ಬೇಳೆ, ಕಪ್ಪು ಉದ್ದಿನ ಬೇಳೆ ತೊಗೊಂಡಿದ್ದೀನಿ ನಾನು, ನಮ್ಮ ಮನೆಯಲ್ಲೇ ಇತ್ತು, ಅದಕ್ಕೆ ಆ ಉದ್ದಿನ ಬೇಳೆ ಸ್ವಲ್ಪ ತೊಗೊಂಡಿದ್ದೇನೆ, ಜಾಸ್ತಿ ತೊಗೊಂಡಿಲ್ಲ. ಹಾಗೆ ಹುರುಳಿಕಾಳು ನೋಡಿ, ಹುರುಳಿಕಾಳು ಇದು ಒಳ್ಳೆಯದಲ್ವ ಬೋನ್ಸ್ಗೆಲ್ಲ, ಅದಕ್ಕೆ ಹೆಲ್ತಿನೂ ಕೂಡ. ಸಾಂಬಾರುಗಳೆಲ್ಲ ತಿನ್ನೋಲ್ಲ, ಅದಕ್ಕೆ ಈ ಥರ ಮಾಡಿಕೊಟ್ರೆ ತಿಂತಾರಂತ, ಕುಡಿತಾಳೆ ಗಂಜಿ ಆದರೆ. ಇವಾಗ ಕಡಲೆಬೇಳೆ ಸ್ವಲ್ಪ, ಇದು ಸೋಯಾ ತೊಗೊಂಡಿದ್ದೀನಿ ನೋಡಿ ನಾನು, ಸೋಯಾ ಕಾಳು ತೊಗೊಂಡಿಲ್ಲ, ಅದಕ್ಕೆ ಸ್ವಲ್ಪ ಹಾಕೋಣಂತ. ಹಾಗೆ ಮಟ್ಟಿಗೆ ಕಾಳು ನೋಡಿ ಈ ಥರ ನಮ್ಮ ಸೈಡ್ ಸಿಗ್ತವೆ ನೋಡಿ, ಮಟ್ಟಿಗೆ ಕಾಳು, ಸೋಯಾ, ಕಡಲೆ ಎಲ್ಲ 100-100 ಗ್ರಾಮು, ಇದೊಂದು 50 ಗ್ರಾಮು, ಇದು ಸ್ವಲ್ಪ ಇದೆ.
ಬೇಳೆ ಎಲ್ಲ ನೋಡಿ, ಅದಕ್ಕೆ ನೋಡಿ ಹೆಸರು ಕಾಳು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಬೇಳೆ ಅಂತಾರೆ, ಈ ಕಡೆ ಮೈಸೂರು ಬೇಳೆ ಅಂತಾರೆ. ಹಾಗೆ ಹೆಸರು ಬೇಳೆ, ಕಡಲೆ ಬೀಜ ಸ್ವಲ್ಪ, ಬಟಾಣಿ. ಇದನ್ನು ಈ ಅಳತೆ, ಈ ಕಪ್ಪದ ಅಳತೆಯಲ್ಲಿ ತೊಗೋತೀನಿ. ಖಾಲಿ ಇಲ್ಲ, ಅದಕ್ಕಾಗಿ ನಂಗೆ ಇಟ್ಟಿರೋದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಹುರ್ಕೊಂಡು. ಹಾಗೆ ಇದ್ರ ಜೊತೆಗೆ ಏಲಕ್ಕಿ ಮಿಸ್ ಆಗಿದೆ ಫ್ರೆಂಡ್ಸ್. ಆಮೇಲೆ ಮಷಿನ್ಗೆ ಹಾಕೋ ಬರೋ ಟೈಮಲ್ಲಿ ಏಲಕ್ಕಿನ ಹಾಕ್ತೀನಿ. ಬನ್ನಿ, ಇವಾಗ ಇದನ್ನೆಲ್ಲ ನೀಟಾಗಿ ಹುರ್ಕೋತೀನಿ. ನೋಡಿ, ಇವಾಗ ಕಡಾಯಿನ ಬಿಸಿಗಿಟ್ಟಿದ್ದೀನಿ. ಈ ಥರ ಮಂದಕ್ಕಿರೋದು ತೊಗೊಳ್ಬೇಕು, ಅಂದರೆ ಸೀದ್ ಹೋಗೋಲ್ಲ. ಅದಕ್ಕೆ ಸಣ್ಣ ಗ್ಯಾಸ್ ಸ್ಟವ್ ಮೇಲೇ ಇಟ್ಟಿದ್ದೀನಿ ನಾನು. ಫಸ್ಟ್ ನೋಡಿ, ನಾನು ಈ ಥರ ದಪ್ಪಕ್ಕಿರೋ ಕಾಳುಗಳನ್ನ ಹುರ್ಕೋತಾ ಇದ್ದೀನಿ. ನೋಡಿ, ರಾಜ್ಮಾ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಒಳ್ಳೆಯದು. ಇದ್ರ ಸಾಂಬಾರು ಪಲ್ಯ ಚೆನ್ನಾಗಿರುತ್ತೆ. ನೋಡೋಣ, ಇದು ಸಿಮ್ಮಲ್ಲೇ ಹುರ್ಕೊಳ್ಬೇಕು, ಸೀದ್ ಹೋದರೆ ಚೆನ್ನಾಗಿರಲ್ಲ. ಇದು ಹುರಿಯೋಕ್ಕೆ ತುಂಬ ಟೈಮ್ ಆಗುತ್ತೆ ಫ್ರೆಂಡ್ಸ್. ಮಾಡಿ ಕುಡಿಯೋದು ಏನು ಅಷ್ಟೊಂದು ಇದಿಲ್ಲ ಅಂದರೆ ಹುರಿಯೋಕ್ಕೆ ತುಂಬ ಅಂದರೆ ತುಂಬ ಟೈಮು. ನಿಧಾನಕ್ಕೆ ತಾಳ್ಮೆಯಿಂದ ಹುರಿಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇವೆಲ್ಲ ತುಂಬ ಟೈಮ್ ಹಿಡಿತವೆ ಹುರಿಯೋಕ್ಕೆ. ಎಷ್ಟು ನಿಧಾನಕ್ಕೆ ಹುರಿತೀವೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಹುರಿದಿದೆ, ಅಂದರೆ ಅದು ಕೆಂಪಗಿದೆ ಅಲ್ವ, ಕಾಣಿಸಲ್ಲ. ಅಂದರೆ ಚೆನ್ನಾಗಿ ಹುರಿದಿದೆ. ಇವಾಗ ತೆಕ್ಕೊಳ್ತೀನಿ. ಇದು ಫುಲ್ ಪೂರ್ತಿ ಹುರಿಯೋದೆಲ್ಲ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ. ಇವಾಗ ನೋಡಿ, ಇದು ಹಾಕಿದ್ದೀನಿ ಈ ರಾಜ್ಮನ. ಇದು ಹುರಿದಿರೋದು ಗೊತ್ತಾಗುತ್ತೆ ನೋಡಿ, ಕರ್ಗಾಗ್ತಾ ಇದೆಲ್ಲ. ಬೇಗ ಬೇಗ ಹುರ್ಕೊಳ್ತೀನಿ. ಇವಾಗ ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಇವಾಗ ಕಡಲೆಕಾಳು ಹುರಿದೆ ಫ್ರೆಂಡ್ಸ್. ಇವಾಗ ಗೋಧಿ, ಇವಾಗ ಬಟಾಣಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಬಟಾಣಿನೂ ಫ್ರೈ ಆಯಿತು. ಇನ್ನು ಅಂಗಡಿಗೆ ಹೋಗಿ ಗಸಗಸೆ ಏಲಕ್ಕಿ ತರಬೇಕು, ಅದು ಮಿಸ್ ಆಗಿದೆ. ಕಡಲೆ ಬೀಜನ ಹುರ್ಕೊಂಡು ಇವಾಗ ಸಬ್ಬಕ್ಕಿನ ಹುರ್ಕೊಳ್ತೀನಿ.
ಇವಾಗ ಮೊಳಕೆ ಕಾಳನ್ನ ಹುರ್ಕೊತಾ ಇದ್ದೀನಿ. ಇವಾಗ ಕಡಲೆಬೇಳೆನ ಹುರ್ಕೊತಾ ಇದ್ದೀನಿ. ಈ ಸೋಯಾನ ಸ್ವಲ್ಪ ಹುರ್ಕೊಳ್ತೀನಿ. ಇವಾಗ ಹೆಸರು ಕಾಳನ್ನ ಹುರ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ಜಾಸ್ತಿ ಹಾಕಿದ್ರು ಪರವಾಗಿಲ್ಲ, ಯಾಕಂದ್ರೆ ಹೆಲ್ತ್ಗೆ ತುಂಬ ಒಳ್ಳೇದು ಹೆಸರು ಕಾಳು. ಇವಾಗ ಮೈಸೂರು ಬೇಳೆ, ತೊಗರಿ ಬೇಳೆನ ಹಾಕಿಲ್ಲ ಫ್ರೆಂಡ್ಸ್, ನೆನಪಿಲ್ಲ, ಇವಾಗ ನೆನಪಾಯ್ತು. ಇದೂ ಒಳ್ಳೆಯದು ಮಕ್ಕಳಿಗೆ ಕೊಡ್ಬೋದು. ತೊಗರಿಬೇಳೆ ಸ್ವಲ್ಪ ತಗೊಂಡೆ, ಸ್ವಲ್ಪ ತೊಗರಿಬೇಳೆ. ಟೋಟಲ್ ಫ್ರೆಂಡ್ಸ್ ಒಂದು 25 verity ಕಾಳುಗಳು ಹಾಕಿದ್ದೀನಿ. ಹುರುಳಿ ಕಾಳು ಫ್ರೆಂಡ್ಸ್. ಇವಾಗ ಹೆಸರು ಬೇಳೆನ ಹಾಕ್ತೀನಿ. ಇವಾಗ ಉದ್ದಿನ ಕಾಳು ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕೋಲ್ಲ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಡ್ರೈ ಫ್ರೂಟ್ಸು ಎಲ್ಲ ಒಂದೇ ಸಲ ಹಾಕ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ಹಾಗೆ ಪಿಸ್ತಾ ಮತ್ತು ಇದು ಪಂಪ್ಕಿನ್ ಸೀಡ್ಸು. ಇವೇನು ಜಾಸ್ತಿ ಅಷ್ಟೊಂದು ಇದು ಬೇಕಾಗಲ್ಲಲ್ಲ, ಅದಕ್ಕೆ ನಾಲ್ಕು ಒಂದೇ ಸಲ ಮಿಕ್ಸ್ ಮಾಡಿ ಹುರಿತಾ ಇದ್ದೀನಿ.
ಇವಾಗ ಮೆಂತ್ಯ ಹಾಕ್ತಾ ಇದ್ದೀನಿ. ಮೆಂತ್ಯ ಹಾಕಿದ್ದೀನಿ. ಮೆಂತ್ಯನೂ ಬೇಗ ಫ್ರೈ ಆಗುತ್ತೆ. ಅಗಸೆ ಬೀಜ ಹಾಕಬೇಕಾಗಿತ್ತು ಫ್ರೆಂಡ್ಸ್. ಅಗಸೆ ಬೀಜ ಎಲ್ಲ ಚಟ್ನಿ ಮಾಡಿ ಇಟ್ಟಿದ್ದೀನಿ. ಚಟ್ನಿ ತಿಂತೀವಲ್ಲ ಡೈಲಿ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಳ್ಳು ಇತ್ತು ಮನೆಯಲ್ಲಿ, ಎಳ್ಳು, ಹಾಗೆ ಇದು ಸೋಂಪು, ಇದು ಜೀರಿಗೆ. ಕ್ಯಾಮ್ರಾ ಕರೆಕ್ಟಾಗಿಲ್ಲ. ಇದು ಆಪ್ಷನಲ್, ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ನಾನು ಸ್ಮೆಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬಿಸಿ ಇರೋ ಕಡಾಯಲ್ಲಿ ರಾಗಿ ಇದು ಹುರಿದ್ರೂ ನಡೀತೆ, ಹುರಿದಿದ್ರು ನಡೀತೆ. ಇದು ಬಿಸಿ ಇತ್ತಲ್ವ, ನಾನು ಅದಕ್ಕೆ ಇದರಲ್ಲಿ ಹಾಕಿಬಿಟ್ರೆ. ಇದು ಆಪ್ಷನಲ್, ರಾಗಿ ಇಷ್ಟ ಇದ್ದರೆ ಹುರ್ಕೊಳ್ಬೋದು. ನೋಡಿ, ರಾಗಿ ಹುರಿಬೇಕಂತ ಏನಿದಿಲ್ಲ, ಇಷ್ಟ ಇದ್ದರೆ ಹುರ್ಕೊಳ್ಬೋದು. ಇಲ್ಲಾಂದರೆ ಈ ಬಿಸಿ ಕಡಾಯಲ್ಲಿ ಆರೋವರೆಗೂ ಇದರಲ್ಲೇ ಬಿಟ್ಟರೆ ಅವು ಫ್ರೈ ಆಗಿಬಿಡ್ತವೆ, ಹುರಿದು ಬಿಡ್ತವೆ. ನೋಡಿ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಬಿಸಿ ಇತ್ತಲ್ಲ ಕಡಾಯಿ, ಅದಕ್ಕೆ ಇದರಲ್ಲಿ ಹಾಕಿಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕಡಾಯಿ ಬಿಸಿ ಇರೋದ್ರಿಂದ ಎಷ್ಟು ಸುಡ್ತಾ ಇದ್ದಾವೆ ರಾಗಿ ಈ ಥರ. ನೋಡಿ ಫ್ರೆಂಡ್ಸ್, ಎಲ್ಲ ಹುರ್ಕೊಂಡಾಯಿತು. ನೋಡಿ ಎಷ್ಟು ವೆರೈಟಿ. ಇದಕ್ಕೆ ಇನ್ನೂ ಗಸಗಸೆ ಮತ್ತು ಏಲಕ್ಕಿ ತೊಗೊಂಬರ್ತೀನಿ ತಣ್ಣಗಾಗೋಷ್ಟರಲ್ಲಿ ಹೋಗಿ. ನೋಡಿ ಫ್ರೆಂಡ್ಸ್, ಇವಾಗ ಇದೊಂದು ತೊಗೊಂಬಂದೆ. ಹಾಗೆ ಗಸಗಸೆ ಏಲಕ್ಕಿ ಇದ್ದಿರಲಿಲ್ಲಲ್ಲ, ತರೋಕೆ ಹೋಗಿದ್ದೆ. ಇದು ಕಾಬೂಲಿ ಕಡಲೆ ವೈಟ್ ಕಲರ್ ಇರುತ್ತಲ್ಲ, ದಪ್ಪಾಗುತ್ತೆ ನೋಡಿ ಅದು. ನೋಡಿ, ಈ ಥರ ಇರುತ್ತೆ ಇದು. ಮತ್ತು ಗಸಗಸೆ, ಹಾಗೆ ಏಲಕ್ಕಿನೂ ಇರಲಿಲ್ಲ. ಇದು ಹುರ್ಕೊಂಡು ಹಾಗೆ ಬಾರ್ಲಿ ಇತ್ತು ಫ್ರೆಂಡ್ಸ್, ಒಂದು ಪ್ಯಾಕೆಟ್ ತಂದಿದ್ದೆ. ಅರ್ಧ ಯೂಸ್ ಮಾಡಿದ್ವಿ, ಅರ್ಧ ಇತ್ತು. ಇವಾಗ ನೋಡಿ, ಏನೋ ಹುಡ್ಕೋಕೆ, ಏಲಕ್ಕಿ ಹುಡ್ಕೋಕೆ ಹೋಗಿ ಸಿಕ್ತು, ಇದನ್ನು ಹಾಕಿಬಿಡ್ತೀನಿ. ಅದು ತುಂಬ ಒಳ್ಳೆಯದು ಹೆಲ್ತ್ಗೆ, ತಂಪು, ಬಾಡಿ ತಂಪು ಮಾಡುತ್ತೆ. ಇದು ಹುರಿದಿದೆ, ತೆಗಿತೀನಿ ಇವಾಗ. ಇದು ಹುರಿದಿದೆ. ಇವಾಗ ಬಾರ್ಲಿನ ಹಾಕ್ತೀನಿ.
ಗ್ಯಾಸ್ ಖಾಲಿ. ಅಯ್ಯೋ ಫ್ರೆಂಡ್ಸ್, ಗ್ಯಾಸ್ ಖಾಲಿ ಆಯ್ತು ನೋಡಿ ಲಾಸ್ಟ್ ಟೈಮಲ್ಲಿ. ದೇವ್ರೆ, ಗೊತ್ತಿತ್ತು ನಮಗೆ ಗ್ಯಾಸ್ ಖಾಲಿ ಆಗೇ ಆಗುತ್ತಂತ. ಗಸಗಸೆನೂ ಹಾಕಿಬಿಡ್ತೀನಿ, ಯಾವುದಕ್ಕೂ ಬೆಚ್ಚಗನೆ ಇರುತ್ತೆ. ಪುಣ್ಯಕ್ಕೆ ಎಲ್ಲ ಅಡುಗೆ ಎಲ್ಲ ಹುರಿದ ಮೇಲೆ ಖಾಲಿ ಆಯ್ತು ಒಳ್ಳೆಯದು. ನೋಡಿ ಡಬ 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 ಅಂತ ಇದೆ. 1 ಅವರ್ ಮೇಲೆ ಆಯ್ತು ಮತ್ತೆ ಫ್ರೆಂಡ್ಸ್ ಹುರಿಯೋಕೆ. ಗ್ಯಾಸ್ ಹೆಂಗಿದೆ ಸಾಕು ಇಷ್ಟರಲ್ಲಿ. ನೋಡಿ ಸ್ವಲ್ಪ ಕೆಂಪಗಾಗಿದೆ. ಖಾಲಿ ಆಯಿತು ಗ್ಯಾಸು. ನೋಡಿ ಬೆಚ್ಚಗಿದೆ, ಸ್ವಲ್ಪ ಕೆಂಪಗಾಗಿದ್ದಾವೆ, ಸಾಕು ಇಷ್ಟೇ. ಇಲ್ಲಿ ನೋಡಿ ರಾಗಿನೂ ಹುರಿದು ಇದೆ. ರಾಗಿ ಎಷ್ಟು ಚೆನ್ನಾಗಿದಾವಲ್ಲ. ಇದು ಡಿ ಮಾರ್ಟಲ್ಲಿ, ಗ್ರ್ಯಾಂಡ್ ಮಾರ್ಟ್ ಇದೆ ನಮ್ಮ ಮನೆ ಹತ್ರ, ಅಲ್ಲಿ 1 kg. ಇದು ಆಲ್ಮೋಸ್ಟ್ 1 kg ಮೇಲೇ ಆಗಿದೆ ಅನಿಸುತ್ತೆ ನೋಡಿ ಎಲ್ಲ. ಇದು ಪೂರ್ತಿ ತಣ್ಣಗಾಗೋವರೆಗೂ ಇದರಲ್ಲೇ ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಕೆಂಪಗಾಗಿದ್ದಾವೆ ಒಂದೊಂದು, ಬಿಸಿನೇ ಇದೆ ಇದು. ಸದ್ಯ ಎಲ್ಲ ಹುರಿದ ಮೇಲೆ ಖಾಲಿ ಆಯಿತು, ಇಲ್ಲಾಂದರೆ ಅರ್ಧಂಬರ್ಧ ಆಗ್ತಿತ್ತು. ಬನ್ನಿ ಇದು ಇವಾಗೆಲ್ಲ ತಣ್ಣಗಾಗೋಕ್ಕೆ ಇಡ್ತೀನಿ. ನೋಡಿ ಇವಾಗ ಫ್ಯಾನ್ ಹಾಕಿಬಿಟ್ಟು ನೋಡಿ ಗಾಳಿಗೆ ಹಿಂಗೆ ಇಟ್ಟು ಬಿಡ್ತೀನಿ. ಒಂದು ಬಟ್ಟೆ ಹಾಕಿಬಿಟ್ಟು ಇಲ್ಲಿ ಹಾಕಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ತಣ್ಣಗಾಗೋಕೆ ಇಟ್ಟಿದ್ದೀನಿ. ಬಾರ್ಲಿ ಗಸಗಸೆನೂ ಹಾಕಿದ್ದೀನಿ. ಇವಾಗ ಇಲ್ಲಿ ನೋಡಿ ರಾಗಿ, ಅದರಲ್ಲಿ 3 ಏಲಕ್ಕಿ ಹಾಕ್ತೀನಿ, 2ರಿಂದ 3 ಸಾಕು, ಜಾಸ್ತಿ ಏನು ಬೇಡ. ಇವಾಗ ಇದು ಬಿಸಿ ಜಾಸ್ತಿ ಇದೆ, ಅದಕ್ಕೆ ತಣ್ಣಗಾಗೋಕ್ಕೆ. ಇಲ್ಲಾಂದರೆ ಒಂದು ವೇಲ್ ಹಾಕ್ಬಿಟ್ಟು ಇಲ್ಲಿ ಫ್ಯಾನ್ಗೆ ಹಾಕಬೇಕು. ಇನ್ನು ನಾನು ಸಾಯಂಕಾಲ ಮಷಿನ್ಗೆ ಹಾಕೋದಲ್ವ, ಅದಕ್ಕೆ. ನೋಡಿ 1 kg ರಾಗಿ, ಇದು 1 kg ಮೇಲೇ ಆಗಿದೆ ಅಂದ್ಕೊಳ್ತೀನಿ, ಜಾಸ್ತಿನೇ ಇದೆ ಇದು. ನೋಡ್ತೀನಿ, ಪೌಡ್ರ್ ಮಾಡಿಸ್ಕೊಂಬರ್ತೀನಲ್ಲ, ಅವಾಗ ಗೊತ್ತಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರಾಗಿ ಮಾಲ್ಟಿಗೆ ಏನೇನು ಬೇಕು, ಎಷ್ಟು ವೆರೈಟೀಸ್ ಅಂತ. 25+ ಆಗಿದೆ, ಅಂದರೆ 25, 28 ಹತ್ತತ್ರ ಆಗಿದೆ. 25+ ಮೇಲೇ ಆಗಿದೆ. ಈ ಥರ ಮಾಡಿ ಪೌಡ್ರ್ ಮಾಡ್ಕೊಂಬಂದು ನಾಳಿನ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಪೌಡ್ರ್ ಮಾಡಿ ಮತ್ತು ಹೇಗೆ ಗಂಜಿ ಮಾಡೋದಂತ, ನಾವು ಹೇಗೆ ಮಾಡ್ತೀವಂತ ನಾಳಿನ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡಿ. ಇವಾಗ ಇದು ಆರಿದ ಮೇಲೆ ನಾನು ಸಾಯಂಕಾಲ ಹಾಕೊಂಬರ್ತೀನಿ. ಇವಾಗ ಬಿಸಿಲಲ್ಲಿ ಹೋಗೋಕ್ಕಾಗೋ ಇಲ್ಲೇ ಇದೆ, ಆದ್ರೂ ಸಾಯಂಕಾಲ ಹಾಕೊಂಬರ್ತೀನಿ. ಪೌಡ್ರ್ ಮಾಡಿಕೊಂಡು ನಾಳೆ ಗಂಜಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾಳಿನ ವೀಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ನೋಡಿ, ಇದು ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ತುಂಬ ಹೆಲ್ದಿನೂ ಕೂಡ, ಮಕ್ಕಳಿಗೂ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೆ ಈ ಥರ ಟೀ ಬಿಸ್ಕೆಟ್ ಎಲ್ಲ ಕೊಡೋ ಬದಲು ಈ ಥರ ಗಂಜಿ ಮಾಡಿಕೊಡೋದ್ರಿಂದ ಮಕ್ಕಳ ಹೆಲ್ತ್ಗೂ ಒಳ್ಳೆಯದು, ಅವ್ರ ಹೈಟು ವೇಟಿಗೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತು ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೀವೇ ನೋಡ್ಬೋದು. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Take care, bye bye.